ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ನಿಮಗೆ ಪರೀಕ್ಷೆಯಲ್ಲಿ ಒಂದು ಪತ್ರಿಕಾ ವರದಿಯನ್ನು ತಯಾರಿಸಲಿಕ್ಕೆ ಹೇಳ್ತಾರೆ. ಆವಾಗ ನೀವು ಯಾವ ರೀತಿ ಪತ್ರಿಕಾ ವರದಿಯನ್ನು ಬರೆಯಬೇಕು, ಬೇರೆ ಬೇರೆ ಸಂದರ್ಭಗಳಲ್ಲಿ ಪತ್ರಿಕಾ ವರದಿಯನ್ನು ಬರೆಯಲಿಕ್ಕೆ ಹೇಳ್ತಾರೆ. ಈಗ ಸಾಮಾನ್ಯವಾಗಿ ಪತ್ರಿಕೆಯಲ್ಲಿ ಪತ್ರಿಕಾ ವರದಿಯನ್ನು ಯಾವ ಯಾವ ಸಂದರ್ಭಗಳಲ್ಲಿ ಬರೆಯಲಿಕ್ಕೆ ಹೇಳ್ತಾರೆ, ಈಗಾಗಲೇ ಪರೀಕ್ಷೆಯಲ್ಲಿ ಯಾವ ಯಾವ ಪ್ರಶ್ನೆಗಳು ಬಂದಿವೆ, ಅದನ್ನು ಮಾದರಿಯಾಗಿಟ್ಟುಕೊಂಡು ನಾನು ನಿಮಗೆ ಕೆಲವು ಮಾದರಿಗಳನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಈಗ ಮೊದಲ ಮಾದರಿಯನ್ನು ನೋಡೋಣ. ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವದ ಒಂದು ಪತ್ರಿಕಾ ವರದಿಯನ್ನು ರಚಿಸಿರಿ. ನೋಡಿ, ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಿ ಅಂದಮೇಲೆ ಗಣರಾಜ್ಯೋತ್ಸವದ ಒಂದು ಪತ್ರಿಕಾ ವರದಿಯನ್ನು ರಚಿಸಿರಿ ಅಂತ ಕೇಳ್ತಾರೆ. ನೀವು ಯಾವ ರೀತಿ ಬರಿಬೇಕು ನೋಡಿ, ಗಣರಾಜ್ಯೋತ್ಸವದ ಪತ್ರಿಕಾ ವರದಿ ಅಂತ ಹೆಡ್ಡಿಂಗ್ ಹಾಕ್ಬಿಡ್ತಾರೆ. ಆ ರೀತಿ ನೀವು ತಲೆ ಬರಹ ಕೊಡಬಾರ್ದು. ಈಗ ಗಣರಾಜ್ಯೋತ್ಸವಕ್ಕೆ ನೀವು ಒಬ್ಬರು ಅತಿಥಿಗಳನ್ನು ಕರೆಸಿರ್ತೀರಿ, ಅವರು ಭಾಷಣ ಮಾಡ್ತಾರೆ. ಕೆಲವೊಮ್ಮೆ ಅಧ್ಯಕ್ಷರನ್ನು ಕರೆಸಿರ್ತೀರಿ, ಅವರು ಭಾಷಣ ಮಾಡ್ತಾರೆ. ಸಂದರ್ಭಕ್ಕೆ ತಕ್ಕಂತೆ ನೀವು ಒಂದು ವರದಿಯನ್ನು ಬರೆಯಬೇಕು. ಆ ಭಾಷಣದಲ್ಲಿ ಅವರು ಯಾವ ವಿಷಯವಾಗಿ ಭಾಷಣವನ್ನು ಮಾಡಿದರು ಅದನ್ನು ನಾವು ಪತ್ರಿಕಾ ವರದಿಯಲ್ಲಿ ಬರೆಯಬೇಕು. ಈಗ ಇದೊಂದು ಮಾದರಿ, ಒಂದು ಕಲ್ಪನೆ. ಈಗ ಒಬ್ಬರು ನೀವು ಮುಖ್ಯ ಅತಿಥಿಗಳನ್ನು ಕರೆಸಿದ್ದೀರ, ಅವರು ಭಾಷಣವನ್ನು ಮಾಡಿದ್ದಾರೆ. ಆ ಭಾಷಣದ ವಿಷಯ ಏನಿದೆ? ಪ್ರಜಾಪ್ರಭುತ್ವದ ಯಶಸ್ಸು ನಮ್ಮ ಕೈಯಲ್ಲಿದೆ. ನಮ್ಮ ಅಂದರೆ ಜನತೆಯ ಕೈಯಲ್ಲಿದೆ, ಪಬ್ಲಿಕ್ ಜನರ ಕೈಯಲ್ಲಿದೆ ಅಂತ. ಪ್ರಜಾಪ್ರಭುತ್ವದ ಯಶಸ್ಸು ನಮ್ಮ ಕೈಯಲ್ಲಿದೆ ಅಂತ ಆ ವರದಿಗಾರ ಒಂದು ಹೆಡ್ಡಿಂಗ್, ಒಂದು ತಲೆಬರಹನ್ನು ಕೊಟ್ಟು ಒಂದು ವರದಿಯನ್ನು ತಯಾರಿಸ್ತಾನೆ. ನೀವೀಗ ವರದಿಗಾರರು, ಯಾವುದೋ ಒಂದು ಪತ್ರಿಕೆ ವರದಿಗಾರರು ಅಂತ ಕಲ್ಪನೆ ಮಾಡ್ಕೊಳ್ಳಿ. ಈಗ ನೋಡಿ, ಸ್ಥಳ ಮತ್ತು ತಾರೀಕು ಬರಿಬೇಕು. ನೀವು ಯಾವುದೇ ವರದಿಯನ್ನು ಬರೆಯುವಾಗ ಪತ್ರಿಕೆಯಲ್ಲಿ ನೋಡ್ರಿ, ನೀವು ಅಲ್ಲಿ ಸ್ಥಳ ಇರ್ತದೆ, ಯಾವ ತಿಂಗಳ ಯಾವ ತಾರೀಕು ಅಂತ ಇರ್ತದೆ, ಯಾವ ದಿನಾಂಕ. ಬೆಂಗಳೂರು, ಜನವರಿ 26. ಅಂದರೆ ಈಗ ವರದಿಗಾರನು ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಶಾಲೆಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದ ಅಥವಾ ಒಂದು ಘಟನೆಯ ಒಂದು ವರದಿಯನ್ನು ಮಾಡ್ತಾ ಇದ್ದಾನೆ.
ಪ್ರಜಾಪ್ರಭುತ್ವದ ಯಶಸ್ಸು ಸಾಮಾನ್ಯ ಜನರ ಕೈಯಲ್ಲಿದೆ. ಅದರಲ್ಲೂ ಯುವ ಜನರು, ವಿದ್ಯಾರ್ಥಿಗಳು ತಮ್ಮ ಹೊಣೆಯನ್ನು ಅರಿತು ನಡೆಯಬೇಕು. ಜನರು ದೇಶದ ಪ್ರಗತಿಗೆ ದುಡಿಯುವಂಥ ಯೋಗ್ಯರಾದ ಪ್ರಜಾಪ್ರತಿನಿಧಿಗಳನ್ನು ಆರಿಸಬೇಕು. ಇವೆಲ್ಲ ಅಲ್ಲಿ ಬಂದಂಥ ಮುಖ್ಯ ಅತಿಥಿಗಳು ಆಡಿದ ಭಾಷಣದಲ್ಲಿನ ಮಾತುಗಳು. ಪ್ರಜಾಪ್ರಭುತ್ವದ ಯಶಸ್ಸು ಸಾಮಾನ್ಯ ಜನರ ಕೈಯಲ್ಲಿದೆ. ಅದರಲ್ಲೂ ಯುವಜನರು, ವಿದ್ಯಾರ್ಥಿಗಳು ತಮ್ಮ ಹೊಣೆಯನ್ನು ಅರಿತು ನಡೆಯಬೇಕು. ಯಾಕಂದರೆ ಅವರು ಶಾಲೆಯಲ್ಲಿ ಬಂದು ಭಾಷಣ ಮಾಡ್ತಾ ಇದ್ದಾರೆ. ಆದ ಕಾರಣ ಅವರು ಹೇಳ್ತಾರೆ, ಯುವಜನರು, ವಿದ್ಯಾರ್ಥಿಗಳು ತಮ್ಮ ಹೊಣೆಯನ್ನು ಮೊದಲು ಅರಿತು ನಡೆಯಬೇಕು. ಅನಕ್ಷರಸ್ಥರಿಗೆ ಅವರು ತಿಳುವಳಿಕೆ ಹೇಳಬೇಕು. ಜನರು ದೇಶದ ಪ್ರಗತಿಗೆ ದುಡಿಯುವಂಥ ಯೋಗ್ಯರಾದ ಪ್ರಜಾಪ್ರತಿನಿಧಿಗಳನ್ನು ಆರಿಸಬೇಕು. ಅಂದರೆ ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ ಯೋಗ್ಯರಾದ ಪ್ರಜಾಪ್ರತಿನಿಧಿಗಳನ್ನು ಆರಿಸಬೇಕು. ಮತ್ತು ಅವ್ರೇನು ಹೇಳ್ತಾರೆ ನೋಡಿ ತಮ್ಮ ಭಾಷಣದಲ್ಲಿ, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಮ್ಮ ಹೊಣೆಯನ್ನು ಅರಿತು ನ್ಯಾಯಯುತವಾಗಿ ಕೆಲಸ ಮಾಡಬೇಕು. ಅಂದರೆ ಅವರು ಯಾವುದೇ ಲಂಚ ರಿಶ್ವತ್ತುಗಳನ್ನು ತೆಗೆದುಕೊಳ್ಬಾರ್ದು. ಅಧಿಕಾರಿಗಳು ಅವರು ನ್ಯಾಯಯುತವಾಗಿ ಕೆಲಸವನ್ನು ಮಾಡಬೇಕು. ಅದನ್ನು ನೀವು ಬರೀಬೇಕು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಮ್ಮ ಹೊಣೆಯನ್ನು ಅರಿತು ನ್ಯಾಯಯುತವಾಗಿ ಕೆಲಸವನ್ನು ಮಾಡಬೇಕು. ಅಧಿಕಾರಿಗಳು ಜನರೊಂದಿಗೆ ಸ್ನೇಹದಿಂದ ವರ್ತಿಸಬೇಕು. ಅಧಿಕಾರಿಗಳು ಜನರೊಂದಿಗೆ ಸ್ನೇಹದಿಂದ ವರ್ತಿಸಬೇಕು. ತಮ್ಮ ಕೆಲಸವನ್ನು ನ್ಯಾಯದಿಂದ ಕಾನೂನಿನ ಚೌಕಟ್ಟಿನಲ್ಲಿ ನಿಷ್ಠೆಯಿಂದ ಮಾಡಬೇಕು. ಅಂದರೆ ಕಾನೂನಿನಿಂದ ಏನು ಮಾಡಲಿಕ್ಕೆ ಬರ್ತದೆ ಕಾನೂನಿನಂತೆ ಆ ರೀತಿ ಮಾಡಿ ಜನರಿಗೆ ಅವರು ಕೊಡಬೇಕು. ನಿಷ್ಠೆಯಿಂದ ತಮ್ಮ ಕೆಲಸವನ್ನು ಮಾಡಬೇಕು. ಜನರು ಅಧಿಕಾರಿಗಳಿಗೆ ಸಹಕಾರವನ್ನು ಕೊಡಬೇಕು. ಜನರು ಕೂಡ ಅಧಿಕಾರಿಗಳ ಕೆಲಸಕ್ಕೆ ತೊಂದರೆ ಮಾಡಬಾರ್ದು, ಅವರ ಮೇಲೆ ದಬ್ಬಾಳಿಕೆ ಮಾಡಬಾರ್ದು. ಜನರು ಕೂಡ ಅಧಿಕಾರಿಗಳಿಗೆ ಸಹಕಾರವನ್ನು ಕೊಡಬೇಕು. ಆಗ ನಮ್ಮ ದೇಶವು ಗಾಂಧೀಜಿಯವರ ಕನಸಿನ ರಾಮರಾಜ್ಯವಾಗುತ್ತದೆ ಎಂದು ಮುಖ್ಯ ಅತಿಥಿಗಳು ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಗಳು ಯಾರು ಯಾರು ಬಂದಿದ್ದರು ಅದನ್ನು ನೀವು ಬರೀಬೋದು. ಅಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದ ಅತಿಥಿಗಳಾದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಭಿಪ್ರಾಯಪಟ್ಟರು. ಅಥವಾ ಯಾರೋ ಒಂದು ಶಾಸಕರನ್ನು ಕರೆದಿರ್ತೀರ, ಶಾಸಕರು ಮುಖ್ಯ ಅತಿಥಿಗಳಾದ ಶಾಸಕರು ಅಭಿಪ್ರಾಯಪಟ್ಟರು, ಹೀಗೆಲ್ಲ ಬರೀಬೋದು. ಅದರಲ್ಲಿ ಏನು ತಪ್ಪಿಲ್ಲ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಸರ್ಕಾರದ ಮುಖ್ಯಮಂತ್ರಿಯಾದ ಕುಮಾರ ರಮೇಶನು ವಹಿಸಿದ್ದನು. ಕೆಲವೊಂದು ಶಾಲೆಗಳಲ್ಲಿ ಒಂದು ಗೌರ್ಮೆಂಟ್ ಇದನ್ನು ಮಾಡಿ ಅದರಲ್ಲಿ ಮುಖ್ಯಮಂತ್ರಿ, ಸಾಂಸ್ಕೃತಿಕ ಮಂತ್ರಿ ಹೀಗೆಲ್ಲ ಮಾಡಿರ್ತಾರೆ. ಕೆಲವೊಂದರಲ್ಲಿ ಅಷ್ಟೇ ಜನರಲ್ ಸೆಕ್ರೆಟರಿ ಹೀಗೆಲ್ಲ ಮಾಡಿರ್ತಾರೆ. ಆ ರೀತಿಯಿಂದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಸರ್ಕಾರದ ಮುಖ್ಯಮಂತ್ರಿಯಾದ ಕುಮಾರ ರಮೇಶನು ವಹಿಸಿದ್ದನು. ಮುಖ್ಯೋಪಾಧ್ಯಾಯರು ಎಲ್ಲರನ್ನೂ ಸ್ವಾಗತಿಸಿದರು.
9ನೇ ತರಗತಿಯ ಸಂಜನಾ ಕಾರ್ಯಕ್ರಮವನ್ನು ನಿರೂಪಿಸಿದಳು. ನೋಡಿ, 9ನೇ ತರಗತಿಯಲ್ಲಿ ಕಲಿಯುವಂಥ ಸಂಜನಾ ಕಾರ್ಯಕ್ರಮವನ್ನು ನಿರೂಪಿಸಿದಳು. ಶಾಲಾ ಸರ್ಕಾರದ ಕಾರ್ಯದರ್ಶಿಯಾದ ವೆಂಕಟೇಶನು ವಂದನಾರ್ಪಣೆಯನ್ನು ಮಾಡಿದನು. ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವು ಮುಕ್ತಾಯವಾಯಿತು ಅಥವಾ ಕಾರ್ಯಕ್ರಮವು ಸಂಪೂರ್ಣಗೊಂಡಿತು, ಸಂಪನ್ನವಾಯಿತು. ಹೀಗೆಲ್ಲ ನೀವು ಬರೆಯಬಹುದು. ನೋಡಿ, ಇಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂತ ಹೇಳಿದ್ವಿ. ಮುಖ್ಯ ಅತಿಥಿಗಳು ಮುಖ್ಯವಾಗಿ ಭಾಷಣವನ್ನು ಮಾಡಿದ್ದಾರೆ. ಅದನ್ನೇ ಪತ್ರಿಕಾ ವರದಿಯಲ್ಲಿ ನಾವು ತೆಗೆದುಕೊಂಡಿದ್ದೀವಿ. ಮುಖ್ಯೋಪಾಧ್ಯಾಯರು ಎಲ್ಲರನ್ನೂ ಸ್ವಾಗತಿಸಿದರು ಮತ್ತು 9ನೇ ತರಗತಿಯ ಸಂಜನಾ ಕಾರ್ಯಕ್ರಮವನ್ನು ನಿರೂಪಿಸಿದಳು. ಯಾರು ಸ್ವಾಗತ ಮಾಡಿದರು, ಯಾರು ಕಾರ್ಯಕ್ರಮ ನಡೆಸಿಕೊಟ್ರು, ಯಾರು ನಿರೂಪಣೆಯನ್ನು ಮಾಡಿದರು, ಇದನ್ನೆಲ್ಲ ಬರೀಬೇಕು. ಮತ್ತು ಕೊನೆಗೆ ವಂದನಾರ್ಪಣೆಯನ್ನು ಯಾರು ಮಾಡಿದರು? ಶಾಲಾ ಸರ್ಕಾರದ ಕಾರ್ಯದರ್ಶಿಯಾದ ವೆಂಕಟೇಶನು ವಂದನಾರ್ಪಣೆಯನ್ನು ಮಾಡಿದನು. ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವು ಮುಕ್ತಾಯವಾಯಿತು. ಇಲ್ಲಿ ವರದಿಗಾರನ ಸಹಿ ಅಂತ ಒಂದು ಕಾಲ್ಪನಿಕವಾಗಿ ವರದಿಗಾರನ ಸಹಿ ಅಂತ ಬರೆದ್ರೆ ಸಾಕು. ಇದು ನೀವು ಪರೀಕ್ಷೆಯಲ್ಲಿ ಯಾವ ರೀತಿ ಪತ್ರಿಕಾ ವರದಿಯನ್ನು ಬರೆಯಬೇಕು ಅನ್ನುವ ಒಂದು ಮಾದರಿ. ಮತ್ತು ಪತ್ರಿಕೆಗಳಲ್ಲಿ, ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವ ಮಾದರಿಗಳನ್ನು ನೋಡಿಕೊಂಡು, ಪ್ರಶ್ನೆಗಳನ್ನು ನೋಡಿಕೊಂಡು ಮುಂದಿನ ಮಾದರಿಗಳನ್ನು ಕೂಡ ಮಾಡ್ತೀನಿ. ನಿಮಗೆ ಪರೀಕ್ಷೆಗೆ ತುಂಬ ಅವು ಸಹಾಯಕವಾಗುತ್ತವೆ. ಆದ ಕಾರಣ ತಪ್ಪದೇ ನಮ್ಮ ಚಾನಲನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲ ವಿದ್ಯಾರ್ಥಿಗಳಿಗೂ ವಂದನೆಗಳು.